ಎಲ್ಲರಿಗೂ ನಮಸ್ಕಾರ, Kalasa cookingಗೆ ಸ್ವಾಗತ. ಬನ್ನಿ ನಾವು ಈ ದಿನ ತಂಪಾಗಿ, ರುಚಿಯಾಗಿ, ಹೆಲ್ದಿಯಾಗಿ ಮಕ್ಕಳು ಎಲ್ಲರೂ ಇಷ್ಟಪಟ್ಟು ತಿನ್ನೋ ಥರ ಅಥವಾ ಕುಡಿಯೋ ಥರ ಒಂದು ಡಿಶ್ ರೆಡಿ ಮಾಡೋಣ. ಇದು ತುಂಬ ತಂಪಾಗಿರುತ್ತೆ ಈ ಬಿಸಿಲಿಗೆ. ಇದು ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾವು ನೋಡಿ ಈ ರೀತಿ ಹಾಲು ಎಲ್ಲ ರೆಡಿ ಇಟ್ಕೊಂಡ್ರೆ ಒಂದು 10ರಿಂದ 15 ನಿಮಿಷದಲ್ಲಿ ರೆಡಿ ಮಾಡಿಬಿಡ್ಬೋದು. ಮೊದಲು ಇಲ್ಲಿ ನಾವು ಸಬ್ಬಕ್ಕಿನ ಒಂದು ಬೆಳಗ್ಗೆ ಅಥವಾ ರಾತ್ರಿ ನೆನೆಸಿಡೋದು ಒಳ್ಳೆಯದು. ಏಕೆಂದರೆ ಪಟ್ ಅಂತ ಮಾಡ್ಕೋಬೋದು, ಇಲ್ಲ ಅಂದರೆ ಒಂದು ಅರ್ಧ ಗಂಟೆ ನೆನೆಸಿದ್ರು ಸಾಕಾಗುತ್ತೆ. ಸಬ್ಬಕ್ಕಿನ ಅರ್ಧ ಕಪ್ಪಷ್ಟು ನೆನೆಸಿದ ಮೇಲೆ ಸಬ್ಜಾ ಸೀಡ್ಸ್ ಅಥವಾ ಚಿಯಾ ಸೀಡ್ಸ್ನು ನೀರು ಹಾಕಿ ಒಂದು 20 ನಿಮಿಷ ಪಕ್ಕಕ್ಕಿಡಿ ನೆನೆಯೋಕ್ಕೋಸ್ಕರ. ಈಗ ಇದೆಲ್ಲ ಒಂದು ಸ್ವಲ್ಪ ಪಕ್ಕಕ್ಕಿಟ್ಮೇಲೆ ಆಲ್ರೆಡಿ ನೆಂದಿರೋ ಅಂತ ನೋಡಿ ಸಬ್ಬಕ್ಕಿನ ಮತ್ತು ಚಿಯಾ ಸೀಡ್ಸು ನೋಡಿದ್ರೆ ಈ ರೀತಿ ದಪ್ಪಕ್ಕಾಗಿರುತ್ತೆ, ಕ್ಲೀನಾಗಿ ಸಾಫ್ಟಾಗಿರುತ್ತೆ. ಈಗ ನಾವು ಸಬ್ಬಕ್ಕಿನ ಟ್ರಾನ್ಸ್ಪರೆಂಟ್ ಆಗೋವರೆಗೂ ಬೇಯಿಸ್ಕೋಬೇಕು. ಒಂದು ಬೌಲಲ್ಲಿ ಹಾಕಿ ಒಂದು 10 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು, ಟ್ರಾನ್ಸ್ಪರೆಂಟ್ ಆಗೋಗುತ್ತೆ. ನೋಡಿ ಈಗ ನಾನು ಆಲ್ರೆಡಿ ಬೇಯಿಸಿ ತಣ್ಣಗೆ ಮಾಡಿ ಇಟ್ಟಿದ್ದೀನಿ. ನೋಡಿ ಈ ರೀತಿ ಕ್ಲೀನಾಗಿ ಟ್ರಾನ್ಸ್ಪರೆಂಟ್ ಆಗೋವರೆಗೂ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಇವಾಗ ಇದು ತಣ್ಣಗಾದ ಮೇಲೆ ನೆನೆಸಿಟ್ಟಿರುವಂಥ ಚಿಯಾ ಸೀಡ್ಸ್ ಅಥವಾ ಸಬ್ಜಾ ಸೀಡ್ಸು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಇಲ್ಲಿ ಕ್ವಾಂಟಿಟಿ ಕಮ್ಮಿ ಮಾಡ್ಬೋದು, ಇಲ್ಲ ಜಾಸ್ತಿ ಮಾಡ್ಬೋದು. ನಿಮ್ಗೆ ಇನ್ನೂ ಫ್ಲೇವರ್ ಬೇಕು ಅಂದರೆ ಕಸ್ಟರ್ಡ್ ಪೌಡರ್ನೂ ಸಹ ಮಿಕ್ಸ್ ಮಾಡಿ ಬೇಯಿಸ್ಬಿಟ್ಟು ತಣ್ಣಗಾದ್ಮೇಲೆ ಇದರಲ್ಲಿ ಮಿಕ್ಸ್ ಮಾಡಿ. ಈಗ ನೋಡಿ ರುಚಿಗೆ ತಕ್ಕಷ್ಟು ಸಕ್ಕರೆ ಹಾಕ್ಕೊತಿದ್ದೀನಿ. ಇಲ್ಲಿ ನೀವು ಬೇಕಂದರೆ ಸಕ್ಕರೆ ಹಾಕ್ಕೊಳ್ಳಿ, ಇಲ್ಲ ಜೇನುತುಪ್ಪ ನಿಮ್ಗೆ ಇದರಿಂದ ಬಂದಾಗ ಮಾಡಿ, ಇಲ್ಲ ಬೆಲ್ಲನೂ ಹಾಕ್ಕೋಬೋದು. ಒಂದು ಕಪ್ಪಷ್ಟು ಹಾಲು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ, ಗಂಟೆಲ್ಲ ಇಲ್ದಿರೋ ಥರ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ತಿದ್ರೆ ಆ ಗಂಟೆಲ್ಲ ಹೋಗುತ್ತೆ. ಈಗ ಇದಕ್ಕೆ ಒಂದು ಕಪ್ಪು ಕಟ್ ಮಾಡಿರುವಂಥ ಆಪಲ್ಲು, ಒಂದು ಕಪ್ಪು ಬನಾನ, ಇಲ್ಲಿ ನಿಮಗೆ ಇಷ್ಟ ಬಂದಿರೋ ಫ್ರೂಟ್ಸ್ ಯಾವ್ದಾದ್ರು ತೊಗೋಬೋದು, ಒಂದು ಕಪ್ಪು ಪೈನಾಪಲ್, ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ನೋಡಿ ಈ ಬಿಸಿಲಿಗೆ ತಂಪಾಗಿ ಆರಾಮಾಗಿ ಮನೆಯಲ್ಲೇ ಹೆಲ್ದಿಯಾಗಿ ಮಕ್ಕಳಿಗೆ ಒಳ್ಳೆ ಡ್ರಿಂಕ್ ಮಾಡಿಕೊಟ್ಟಿದ್ದೀವಿ. ನೀವು ಒಂದ್ಸಲ ಮನೆಯಲ್ಲಿ ಈ ರೀತಿ ಟ್ರೈ ಮಾಡಿ ಹೇಗಿದೆ ಅಂತ ಹೇಳಿ. ಈ ಥರ ಸಬ್ಬಕ್ಕಿ, ಚಿಯಾ ಸೀಡ್ಸ್ ಎಲ್ಲ ಈ ಬೇಸಿಗೆಗೆ ನಮ್ಮ ದೇಹನ ತುಂಬ ತಂಪಾಗಿರುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಒಂದ್ಸಲ ಮನೇಲಿ ಈ ರೀತಿ ಟ್ರೈ ಮಾಡಿ ಹೇಗಿದೆ ಅಂತ ಹೇಳಿ. ಎಲ್ಲರಿಗೂ ಧನ್ಯವಾದಗಳು. Thanks.